Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಪರಿಹಾರ ಶಾಸ್ತ್ರಗಳಲ್ಲಿ ಅರಿಶಿಣಕ್ಕೆ ತುಂಬ ಪ್ರಾಧಾನ್ಯತೆ ಇದೆ. ಎಲ್ಲ ಮಂಗಳಕರವಾದ ಕಾರ್ಯಗಳು ಆಗಬೇಕು ಅಂದರೆ, ಸೌಂದರ್ಯವಾಗಿ ಇರಬೇಕು ಅಂದರೆ, ಆರೋಗ್ಯ ದೃಷ್ಟಿಯಿಂದ ಇರಬೇಕು ಅಂದರೆ, ಹಣಕಾಸಿನ ಸಮಸ್ಯೆಗಳು, ಬಾಧೆಗಳು, ಕಣ್ಣೀರನ್ನು ದೂರ ಮಾಡಬೇಕು ಅಂದರೆ, ದುಡ್ಡನ್ನು ಆಕರ್ಷಿಸಬೇಕು ಅಂದರೆ, ಮನೆಯಲ್ಲಿ ನಾವೆಲ್ಲರೂ ಚೆನ್ನಾಗಿರಬೇಕು ಅಂದರೆ, ಪ್ರತಿಯೊಂದಕ್ಕೂ ಕೂಡ ಈ ಅರಿಶಿಣದ ಪಾತ್ರ ತುಂಬ ದೊಡ್ಡದಾಗಿರುತ್ತೆ. ನಮಗೆ ಮಂಗಳಕರವಾದ ಕಾರ್ಯಗಳು ನಡಿಬೇಕು ಅಂದರೆ ಹೆಣ್ಮಕ್ಳು ಅರಿಶಿಣವನ್ನು ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ನೀವು ನೋಡಿ ಎಷ್ಟು ದೈವಿಕ ಕಳೆ ಅನ್ನೋದಿರುತ್ತೆ, ಆರೋಗ್ಯವಾಗಿರ್ತೀವಿ, ಪಿಂಪಲ್ಸ್ ಅನ್ನೋದು ಬರೋದಿಲ್ಲ, ತುಂಬಾ ಚೆನ್ನಾಗಿರ್ತೀವಿ. ಸ್ಕಿನ್ ಅನ್ನೋದು ನಮಗೆ ಒಂದು ಎಳ್ಕೊಂಡಿರೋ ರೀತಿಯಲ್ಲಿ ಇರೋದಿಲ್ಲ, ತುಂಬ ಫಿಟ್ಟಾಗಿರುತ್ತೆ. ಇದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದೋ, ನಮ್ಮ ಹಣಕಾಸಿನ ಸಮಸ್ಯೆಗಳು, ಮನೆಯಲ್ಲಿರುವ ಬಾಧೆಗಳು, ಕಣ್ಣೀರು ಯಾವುದಕ್ಕೆ ಆಗಲಿ ಇದು ತುಂಬ ಚೆನ್ನಾಗಿ ರಾಮಬಾಣ ಅಂತ ಹೇಳ್ತೀನಿ. ಇಷ್ಟು ವರ್ಕೌಟ್ ಆಗುವಂಥ ಒಂದು ಅರಿಶಿಣವನ್ನು ನಾವು ಯಾವ ಥರ ಬಳಸಬೇಕು, ಪರಿಹಾರಕ್ಕಾಗಿ ಯಾವ ವಿಧಾನದಲ್ಲಿ ತಗೊಂಡ್ರೆ ನಮಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಮಗೆಲ್ರಿಗೂ ಗೊತ್ತಿರುವಂಥದ್ದೇ. ನಾವು ಈ ಒಂದು ಅರಿಶಿಣವನ್ನು, ಅರಿಶಿಣ ಅಂದರೆ ಪೂಜೆಗೆ ಬಳಸ್ತೀವಿ, ನಾವು ಎಲ್ಲ ವಿಧಾನಗಳಲ್ಲೂ ಬಳಸ್ತೀವಿ, ಮತ್ತು ಯಾವ ಥರ ಪರಿಹಾರಗಳು ಅನ್ನೋದು ಕೂಡ ಇರುತ್ತೆ. ಆದರೆ ಮಾಡ್ಕೊಳ್ಳೋದಕ್ಕೆ ತುಂಬಾ ವಿಧಾನ ಇದೆ. ಅದನ್ನು ನಾವು ಫಾಲೋ ಮಾಡಿದ್ರೆ ಮಾತ್ರ ನಾವು ತುಂಬ ಚೆನ್ನಾಗಿರಬಹುದು ಲೈಫಲ್ಲಿ. ಮನುಷ್ಯ ಅಂದಮೇಲೆ ಸಾಧಾರಣವಾಗಿ ಕಷ್ಟಗಳು ಏರಿಳಿತ ಅನ್ನೋದು ಬರೋದು ಸಾಧಾರಣವಾಗೇ ಇರುತ್ತೆ, ಸರ್ವೇ ಸಾಮಾನ್ಯವಾಗಿರುತ್ತೆ. ಆದರೆ ಆ ಕಷ್ಟಗಳು ಜಾಸ್ತಿ ಕಾಡ್ತಾ ಇದ್ದಾಗ ನಮಗೆ ತುಂಬಾ ಲೋನ್ಲಿ ಫೀಲ್ ಆಗ್ತಾ ಇದ್ದೀವಿ, ನಮಗೆ ಚೆನ್ನಾಗಿರುವಂಥ ಒಂದು ರೆಮಿಡಿಗಳು ಸಿಕ್ಕಿದ್ರೆ ಮಾಡ್ಕೊಳ್ಬಹುದು ಅಂತ ಅನಿಸುತ್ತಲ್ವ, ಅಂಥವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಈಗಿನ ಈ ಆಧುನಿಕ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಕಾಂಪಿಟೇಷನ್ ಜೀವನ ಆಗಿಬಿಟ್ಟಿದೆ. ನಾವು ಅಕ್ಕಪಕ್ಕದಲ್ಲಾಗಿರಬಹುದು, ಸಂಬಂಧಿಕರೇ ಆಗಿರಬಹುದು, ನಮಗಿಂತ ಚೆನ್ನಾಗಿದ್ದಾರೆ, ನಾವು ಯಾವಾಗಲೂ ಇರುವ ರೀತಿಯಲ್ಲೇ ಇದ್ದೀವಿ, ಒಂದು ಲೈಫಲ್ಲಿ ಚೇಂಜಸ್ ಅನ್ನೋದಿಲ್ಲ, ಒಂದು ಮೂವಿಂಗ್ ಇಲ್ಲ, ನಮಗೆ ಹಾಗೇ ನಿಂತ ನೀರಾಗ್ಬಿಟ್ಟಿದ್ದೀವಿ ಅಂತಂದ್ಬಿಟ್ಟು ಸುಮಾರು ಜನಕ್ಕೆ ಮನಸ್ಸಲ್ಲಿ ತುಂಬ ಕಷ್ಟ, ಬಾಧೆಗಳು ಅನ್ನೋದು ಇರುತ್ತೆ. ನಾವು ನೋಡ್ತಾ ಇರ್ತೀವಿ, ಯಾವುದೇ ಒಂದು ಬದಲಾವಣೆ ಅನ್ನೋದೇ ಇರೋದಿಲ್ಲ. ಸುಮ್ಮನೆ ದುಡಿತಾ ಇದ್ದಾರೆ, ಬರ್ತಾರೆ, ತಿಂತಾರೆ, ಮಲಗ್ತಾರೆ, ಹೋಗ್ತಾರೆ, ಇದೇ ಥರನೇ ಇದೆ ಇವ್ರ ಲೈಫಲ್ಲಿ. ಏನಾದರೂ ಹೊಸದಾಗಿ ತಗೊಳ್ಳೋದು, ಏನಾದರೂ ಹೊಸದಾಗಿ ಮಾಡೋದು, ಒಡವೆ, ವಸ್ತ್ರ, ಬಟ್ಟೆ, ಬರೆ, ಈ ಥರ ವೆಹಿಕಲ್ಸು, ಏನೂ ಒಂದು ಚೇಂಜಸ್ ಇಲ್ಲ ನಮ್ಮ ಲೈಫಲ್ಲಿ. ಏನಪ್ಪ ಈ ಥರ ಆಗಿಬಿಡ್ತು, ಇಷ್ಟೆಲ್ಲ ಕಷ್ಟಪಟ್ಟರೂ ಕೂಡ ನೆಮ್ಮದಿಯ ಜೀವನ ಇಲ್ಲ ಅಂತಂದ್ಬಿಟ್ಟು ನಾವು ಒಂದೊಂದು ಸಾರಿ ಯೋಚನೆ ಮಾಡ್ತೀವಿ ನೋಡಿ. ಆ ಥರ ಸಮಸ್ಯೆಗಳನ್ನೆಲ್ಲ ನಿವಾರಣೆ ಮಾಡಿಕೊಳ್ಳೋದಕ್ಕೆ ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಕಾಣೋದಕ್ಕೆ ಮನುಷ್ಯನಿಗೆ ಮುಖ್ಯವಾಗಿ ನಿಂತ ನೀರಾಗಬಾರ್ದು, ಮುಂದೆ ಸಾಗ್ತಾ ಇರಬೇಕು. ಅವರ ಆಲೋಚನೆಗಳು ಅಷ್ಟೇ ಯಾವಾಗಲೂ. ನೀವು ಇದನ್ನು ಮಾಡಿಕೊಂಡಾಗ ಲೈಫಲ್ಲಿ ಒಂದು ತಕ್ಕ ಮಟ್ಟಿಗೆ ನೆಮ್ಮದಿಯ ಜೀವನ ನಡೆಸ್ಕೊಳ್ಬಹುದು, ಆರಾಮಾಗಿ ಜೀವನವನ್ನು ಚೆನ್ನಾಗಿ ಲೀಡ್ ಮಾಡಬಹುದು. ಈ ಪರಿಹಾರಕ್ಕೆ ಅಷ್ಟು ಶಕ್ತಿ ಇದೆ. ಸುಮಾರು ಜನ ನಾವು ಅಂದ್ಕೊಳ್ತೀವಿ ನೋಡಿ, ಏನಾದರೂ ಹೊರಗಡೆ ಹೋದಾಗ ಏನೂ ಇರೋದಿಲ್ಲ, ಅವ್ರ ಹತ್ರ ಮ್ಯಾಟ್ರೇ ಇರೋದಿಲ್ಲ, ಎಷ್ಟು ಚೆನ್ನಾಗಿದ್ದಾರೆ ಗಂಡ ಹೆಂಡ್ತಿ, ತುಂಬ ಅನ್ಯೋನ್ಯವಾಗಿದ್ದಾರೆ, ಅವ್ರ ಹೆಂಡ್ತಿಗೆಲ್ಲ ಕೇಳಿದ್ದೆಲ್ಲ ತಗೊಡ್ತಾರೆ ಅಂತ ದೂರದಿಂದ ನೋಡ್ತೀವಿ. ಆದರೆ ಅವರಲ್ಲಿ ಎಷ್ಟೆಲ್ಲ ಉಳುಕುಗಳಿರುತ್ತೆ, ಎಷ್ಟೆಲ್ಲ ಕಷ್ಟಗಳು ಪಡ್ತಾ ಇರ್ತಾರೆ ಗೊತ್ತಿರೋದಿಲ್ಲ. ಆದರೆ ಅದನ್ನು ಆ ಥರ ಎಲ್ಲ ನಮಗೆ ತಾಗ್ಬಿಡುತ್ತೆ. ದೃಷ್ಟಿ ಅನ್ನೋದು, ಕಷ್ಟ ಅನ್ನೋದು, ಆ ಬಾಧೆ, ಕಣ್ಣೀರು ಅನ್ನೋದು ನಮಗೆ ಈ ರೀತಿಯಲ್ಲಿ ಟಚ್ ಆಗುತ್ತೆ ಸ್ನೇಹಿತರೆ. ಅಂದರೆ ನಾವು ಏನೋ ಒಂದು ದೃಷ್ಟಿ ಆಗಿಬಿಟ್ಟಿದೆ, ಯಾರ ಕಡೆಯಿಂದನೋ ತುಂಬ ಕಷ್ಟಗಳು ಪಡ್ತಾ ಇದ್ದೀವಿ, ಯಾರೋ ಕಣ್ಣೀರು ಹಾಕ್ತಾ ಇದ್ದಾರೆ ದೂರ ನಿಂತ್ಕೊಂಡು ಅಂತ ನಮ್ಗನ್ಸುತ್ತೆ ನೋಡಿ. ನಿಜವಾಗ್ಲೂ ಇದೆಲ್ಲವೂ ಕೂಡ ನಿಜ. ಯಾಕಂದರೆ ನಮಗೆ ಯಾರೋ ಏನೋ ಬಯಸ್ತಾ ಇರ್ತಾರೆ ನೋಡಿ ಕೆಟ್ಟದ್ದನ್ನು, ಅಥವಾ ಇವರು ತುಂಬ ಚೆನ್ನಾಗಾಗ್ಬಿಟ್ರು. ನೀವು ಏನೇ ಒಂದು ಪುಟ್ಟದಾಗಿರುವಂಥ ವಸ್ತುಗಳನ್ನು ತಗೊಳ್ಳಿ, ಬೇರೆ ಯಾರೂ ಬೇಕಾಗಿಲ್ಲ, ನಮ್ಮ ಜೊತೆಯಲ್ಲಿ ಇರುವಂಥವ್ರಿಗೆ ಹೊಟ್ಟೆ ಕಿಚ್ಚು ಬಂದುಬಿಡುತ್ತೆ. ತುಂಬ ಚೆನ್ನಾಗಾಗ್ಬಿಟ್ರು, ತುಂಬ ಚೆನ್ನಾಗಿ ತಗೊಳ್ತಾ ಇದ್ದಾರೆ, ಈ ಥರ ಅಂದ್ಕೊಳ್ತಾ ಇರ್ತಾರೆ. ಅದಕ್ಕೋಸ್ಕರನೇ ಒಂದು ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅರಿಶಿಣ ಪರಿಹಾರ ಅನ್ನೋದು ತುಂಬ ಬೆಸ್ಟ್ ಕೊಡುತ್ತೆ. ಗಾಜಿನ ಲೋಟದಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ನೀರನ್ನು ತಗೊಂಡು ನೀವು ಪೂಜೆಗೆ ಬಳಸುವಂಥ ಅರಿಶಿಣವನ್ನು ತಗೊಳ್ಳಿ. ಈ ರೀತಿಯ ಅರಿಶಿಣದ ನೀರು ನಾವು ಏನು ಬಯಸ್ತೀವೋ ಅದನ್ನು ನಮಗೆ ಪಕ್ಕಾ ಕೊಡುತ್ತೆ. ಅಷ್ಟು ಒಳ್ಳೆಯ ರಿಸಲ್ಟನ್ನು ಕೊಡುವ ಶಕ್ತಿಶಾಲಿಯಾದಂಥ ಈ ರೆಮಿಡಿಯನ್ನು ಎಲ್ಲರೂ ಮಾಡ್ಕೊಳ್ಬಹುದು. ಯಾಕಂದರೆ ವಸ್ತುಗಳು ನಮ್ಮ ಅಡುಗೆ ಮನೆಯಲ್ಲೇ ಇರುತ್ತೆ. ನೀವು ಮುಕ್ಕಾಲು ಭಾಗದಷ್ಟು ತಗೊಳ್ತೀರಾ, ಶುದ್ಧವಾಗಿರುವಂಥ ಸ್ವಲ್ಪ ಅರಿಶಿಣವನ್ನು ಹಾಕಿಬಿಟ್ಟು 7 ಲವಂಗಗಳನ್ನು ಹಾಕ್ಕೊಳ್ಬೇಕು ಅಥವಾ 5 ಲವಂಗಗಳನ್ನು ನೀವು ಹಾಕ್ಕೊಳ್ಬೇಕಾಗುತ್ತೆ. ಲವಂಗ ಹಾಕ್ತಾ ಇದ್ದೀವಿ ಅಂದರೆ ನೀವು ಚೆಕ್ ಮಾಡ್ಕೊಳ್ಳಿ, ಮೊಗ್ಗಿರಬೇಕು. ಆ ಲವಂಗಗಳನ್ನು ಹಾಕಿದಾಗ ನೀವೇನು ಅಂದುಕೊಂಡು ಮಾಡ್ಕೊಳ್ತೀರಾ ನೋಡಿ, ಆ ಕೆಲಸಗಳು ಪೂರ್ತಿಯಾಗಿ ನಿಮಗೆ ಪಕ್ಕಾ ರಿಸಲ್ಟ್ ಕೊಡುತ್ತೆ. ಇನ್ನು ಬೆಳ್ಳುಳ್ಳಿ ತಗೊಂಡಿದ್ದೆ, ಒಂದು ಎಸಳನ್ನು ತಗೊಳ್ಳಿ, ಅದೇನು ಸಿಪ್ಪೆ ಬಿಡಿಸ್ಬೇಕು ಅಂತ ಏನೂ ಇಲ್ಲ. ಅದನ್ನು ನೀವೇನು ಮಾಡಬೇಕು ಅಂದರೆ ಸೀದಾ ಅದನ್ನು ಕೂಡ ಈ ನೀರಲ್ಲಿ ಹಾಕಬೇಕು. ಲವಂಗ 7 ಅಥವಾ 5 ಹಾಕ್ಬಿಟ್ಟು ಒಂದು ಬೆಳ್ಳುಳ್ಳಿಯ ಎಸಳನ್ನು ಹಾಕ್ತೀವಿ. ಈಗ ಇದು ಶಕ್ತಿದಾಯಕವಾದ ನೀರಾಗಿ ಪರಿವರ್ತನೆ ಆಗುತ್ತೆ. ಇದನ್ನು ಕೈಯಲ್ಲಿಟ್ಕೊಂಡು ಕೇಳಿಕೊಂಡು, ನಮ್ಮ ಮನೆಯಲ್ಲಿ ಇಷ್ಟೆಲ್ಲ ಕಷ್ಟಗಳಿದೆ, ಬಾಧೆ ಇದೆ, ಕಣ್ಣೀರಿದೆ, ದುಡ್ಡು ಕಾಸು ಅನ್ನೋದು ನಮಗೆ ಬರ್ತಾ ಇಲ್ಲ, ಎಲ್ಲೋ ಸ್ಟ್ರಕ್ ಆಗಿಬಿಟ್ಟಿದೆ, ದುಡ್ಡು ಕಾಸು ಬಂದರೆ ನಾವು ನೆಮ್ಮದಿಯಾಗಿರ್ತೀವಿ, ಬರುವಂಥ ದಾರಿಗಳನ್ನು ತೋರಿಸುವಂಥ ಪ್ರತಿಯೊಬ್ರಿಗೂ ಕೂಡ ಧನದ ಒಂದು ರೇಖೆಗಳು ಅನ್ನೋದು ಇರುತ್ತೆ. ಆ ಚಕ್ರಗಳಲ್ಲಿ ಅದೆಲ್ಲವೂ ಕೂಡ 7 ಚಕ್ರಾಸ್ ಅನ್ನೋದು ನಮ್ಮ ದೇಹದಲ್ಲಿ ಇರುತ್ತೆ. ಅದು ಪ್ರತಿಯೊಂದು ಒಂದೊಂದಕ್ಕೂ ಒಂದೊಂದು ಪ್ರತಿನಿಧಿ ಅನ್ನೋ ಥರ ತೋರಿಸುತ್ತೆ. ನಮಗೆ ಧನಾಕರ್ಷಣೆ ಆಗಬೇಕು ಅಂದರೆ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ ಸತತವಾಗಿ ಇರುವಂಥ ಸರ್ವೇ ಸಾಮಾನ್ಯವಾದ ಕಷ್ಟಗಳು ಕೂಡ ಹಾಗೂ ಬೆಟ್ಟದಷ್ಟು ಇರುವ ಕಷ್ಟಗಳು ಕೂಡ ನಿವಾರಣೆ ಆಗುವಂಥದ್ದು. ಕೆಲವೊಬ್ಬರ ಮೈಂಡಲ್ಲಿ ಯಾವ ಥರ ಇರುತ್ತೆ ಅಂದರೆ, ಅಯ್ಯೋ ದೊಡ್ಡ ಸಮಸ್ಯೆಗಳಿಗೆ ಈ ಪರಿಹಾರ ಎಲ್ಲಿ ಸೂಕ್ತವಾಗಿಬಿಡುತ್ತೆ ಅಂತ ಮನಸ್ಸಿಗೇನಾದರೂ ಬಂದುಬಿಟ್ರೆ ಮಾಡಿಕೊಂಡ್ರು ಕೂಡ ಅದು ವೇಸ್ಟು. ನಮಗೆ ಎಷ್ಟೇ ದೊಡ್ಡ ಪರಿಹಾರಗಳನ್ನು ಮಾಡಿಕೊಂಡ್ರು ಕೂಡ ಈ ಸಣ್ಣ ರೀತಿಯಲ್ಲೇ ನಮಗೆ ವರ್ಕೌಟ್ ಆಗೋದು. ನಮಗೆ ಎಷ್ಟೇ ದೊಡ್ಡ ಮನೆ ಇದ್ದರೂ ಕೂಡ ನಾವು ಆ ಮನೆಗೆ ಬೀಗ ಹಾಕೋದು ಒಂದು ಚಿಕ್ಕ ಕೀಯಿಂದ ಅಲ್ವಾ? ಆ ಥರ ಇಡೀ ಮನೆಯನ್ನು ನಡೆಸುವಂಥದ್ದು ಒಂದು ಕೀ ಇಷ್ಟಿದ್ದರೆ ನಮಗೆ ಎಷ್ಟೇ ಬೆಟ್ಟದಷ್ಟಿರುವ ಸಮಸ್ಯೆಗಳನ್ನು ಈ ಪರಿಹಾರಗಳು ನಿವಾರಣೆ ಮಾಡುತ್ತೆ ಅಂತ ನಾವು ಪಾಸಿಟಿವ್ ಆಗಿ ಅಂದ್ಕೊಳ್ಬೇಕು. ಯಾವಾಗ ಮನುಷ್ಯನಿಗೆ ಪಾಸಿಟಿವ್ ಥಿಂಕಿಂಗ್ಸ್ ಅನ್ನೋದು ಬರುತ್ತೋ ಕಷ್ಟಗಳು ಅರ್ಧ ಕಳೆದು ಹೋಗುತ್ತೆ. ನಾವು ನೆಗೆಟಿವನ್ನು ತುಂಬಿಕೊಂಡಿದ್ರೆ ನಿಮಗೆ ಅದರ ಜೊತೆ ಇನ್ನಷ್ಟು ದೊಡ್ಡ ಸಮಸ್ಯೆಗಳು ಅನ್ನೋದು ಜೊತೆಗೂಡುತ್ತೆ. ಇಷ್ಟೇ ವ್ಯತ್ಯಾಸ. ಅದಕ್ಕೆ ನಾವು ಯಾವ ಥರ ಯೋಚನೆ ಮಾಡ್ತೀವೋ ಅದೇ ರೀತಿ ನಮ್ಮ ಲೈಫು ಮುಂದೆ ಹೋಗ್ತಾ ಇರುತ್ತೆ ಅನ್ನೋದು. ಯಾವಾಗಲೂ ನೆಗೆಟಿವ್ ಆಗಿ ಥಿಂಕ್ ಮಾಡೋದಕ್ಕೆ ಹೋಗಬೇಡಿ, ಕಷ್ಟಗಳು ಜಾಸ್ತಿ ಆಗಿಬಿಡುತ್ತೆ. ಈ ಪರಿಹಾರವನ್ನು ನೀವು ಈ ಲೋಟವನ್ನು ಕೈಯಲ್ಲಿ ಇಟ್ಕೊಂಡು ನಿಮ್ಮ ಮನೆಯೆಲ್ಲ ರೌಂಡ್ ಹಾಕಿ ಸುತ್ತಿ ಈ ಥರ. ಯಾಕಂದರೆ ಪ್ರತಿನಿತ್ಯ ನಮ್ಗೆ ಯಾವುದೋ ಒಂದು ರೀತಿಯಲ್ಲಿ ಕಷ್ಟಗಳು ಅನ್ನೋದು ಬರ್ತಾನೆ ಇರುತ್ತೆ, ಮಾಡ್ಕೊಳ್ತಾ ಇರಬೇಕು. ಆ ಕ್ಷಣಕ್ಕೆ ನಮಗೆ ರಿಸಲ್ಟ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಈ ಥರ ಹಾಕಿಬಿಟ್ಟಿದ್ದೆ ನೀವು ಮನೆಯೆಲ್ಲ ಓಡಾಡಿಬಿಟ್ಟು ಆಚೆ ಬಂದುಬಿಟ್ಟು ಚರಂಡಿ ಇದ್ದರೆ ಚೆಲ್ಲಿಬಿಡಿ ಸಾಕು. ನೋಡಿ, ನಿಮ್ಗೆ ಒಂದು 24 ಗಂಟೆಯಲ್ಲಿ ಇಷ್ಟೆಲ್ಲ ಒಳ್ಳೆ ರಿಸಲ್ಟು, ಪ್ರಭಾವ ಅನ್ನೋದು ನಿಮ್ಮ ಮನೆಯಲ್ಲಿ ದೈವಿಕ ಭಾವ ಅನ್ನೋದು, ಆ ದೈವಿಕ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ತುಂಬ ಚೆನ್ನಾಗಿರ್ತೀರ, ಬಯಸಿದ್ದು ಸಿಗುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ.